ಎಲ್ಲರಿಗೂ ನಮಸ್ಕಾರ. ನಮ್ಮ ಗಡಿನಾಡು ಬೆಳಗಾವಿಯ ನಿಪ್ಪಾಣಿಯ ವಿದ್ಯಾ ಸಂವರ್ಧಕ ಮಂಡಳದ ಅರವತ್ತೈದನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಆ, ಇದೇ ದಿನಾಂಕ ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹನ್ನೊಂದು ಗಂಟೆಗೆ ಆ, ನಮ್ಮ ಸೋಮಶೇಖರ್ ಕೋಟಿವಾಲೆ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ವ್ಯಕ್ತಿತ್ವ ವಿಕಸನ ಕುರಿತಂತೆ ಒಂದು ಕಾರ್ಯಕ್ರಮವನ್ನು ಶಾಲಾ ಆಡಳಿತ ಮಂಡಳಿಯವರು ಸಂಯೋಜನೆ ಮಾಡಿದ್ದಾರೆ. ಅದರಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಗಡಿನಾಡು ನಮ್ಮ ಬೆಳಗಾವಿ ರಾಜ್ಯದ ಹೆಮ್ಮೆಯ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆಯು ಅರವತ್ತೈದು ವಸಂತಗಳನ್ನು ಪೂರೈಸಿ ಅರವತ್ತಾರನೇ ವಸಂತಕ್ಕೆ ಕಾಲಿಟ್ಟಿದೆ. ಹಲವಾರು ಈ ನಾಡಿನ, ರಾಜ್ಯದ, ಊರಿನ ಆಸ್ತಿಯಾಗುವಂಥ ವಿದ್ಯಾರ್ಥಿಗಳನ್ನು ಕೊಟ್ಟಿರುವಂಥ ಈ ಶಿಕ್ಷಣ ಸಂಸ್ಥೆ ನಿಪ್ಪಾಣಿಯ ಹೆಮ್ಮೆ. ಈ ಕಾರ್ಯಕ್ರಮದಲ್ಲಿ ನಾನು ಸ್ವಲ್ಪ ಸಮಯದ ಕಾಲ ಭಾಗವಹಿಸಲಿದ್ದೇನೆ. ಎಲ್ಲರೂ ಬನ್ನಿ, ಒಳ್ಳೆಯದಾಗಲಿ. ಈ ವಿದ್ಯಾವರ್ಧಕ ಸಂವರ್ಧಕ ಸಂಸ್ಥೆಯ ಎಲ್ಲ ಆ, ಹಲವಾರು ಶಾಖೆಗಳನ್ನು ಹೊಂದಿದ ಎಲ್ಲ ಶಾಲಾ ಆಡಳಿತ ಮಂಡಳಿ ಶಿಕ್ಷಕರಿಗೆ, ಆಡಳಿತ ಮಂಡಳಿಗೆ, ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ. ಹೊಸ ವರ್ಷದ ಶುಭಾಶಯ.